ನಿಮ್ಮ ಮನ್ಯಾಗ ಏನಾರ ಸಣ್ಣ ಹುಡುಗರು ಇದ್ದು ಅಂದ್ರೆ ಹಿಂಗೆ ಪಡ್ಡು ಮಾಡಿರಿ, 4 ತಿನ್ನುವಲ್ಲಿ 6 ತಿಂತಾರೆ, ಅಷ್ಟು ಚಲೋ ಆಗ್ತಾವೆ ಇವು. ಮೊದಲು ಒಂದು ಗ್ಲಾಸ್ ಅಕ್ಕಿ ತಗೋರಿ. ಅಕ್ಕಿ ಯಾವುದಾದ್ರೂ ಪರವಾಗಿಲ್ಲ, ರೇಷನ್ ಅಕ್ಕಿ ತೊಗೊಂಡ್ರೆ ಅಂತೂ ಭಾಳ ಚಲೋ ಆಗ್ತಾವೆ. ಆಮೇಲೆ ಒಂದು ಗ್ಲಾಸು ಉದ್ದಿನ ಬ್ಯಾಳೆ. ಉದ್ದಿನ ಬ್ಯಾಳೆ ಹಾಕಿದ ಮೇಲೆ ಅರ್ಧ ಗ್ಲಾಸಷ್ಟು ಹೆಸರು ಬ್ಯಾಳೆ. ಹೆಸರು ಬ್ಯಾಳೆ ದೇಹಕ್ಕೆ ತಂಪು ಕೊಡ್ತದೆ. ಹೆಸರು ಬ್ಯಾಳೆ ಆದ ತಕ್ಷಣ ಅರ್ಧ ಗ್ಲಾಸು ತೊಗರಿ ಬ್ಯಾಳೆ, ಆಮೇಲೆ ಅರ್ಧ ಗ್ಲಾಸಷ್ಟು ಕಡಲೆಬೇಳೆ. ಇದರಿಂದ ಹುಡುಗರಿಗೆ ಪ್ರೋಟೀನ್ ಸಿಗ್ತದ್ರಿ. ಇದಾದಮೇಲೆ ಮುಕ್ಕಾಲು ಗ್ಲಾಸಷ್ಟು ಅವಲಕ್ಕಿ, ದಪ್ಪ ಅವಲಕ್ಕಿ ತೊಗೊಂಡಿದ್ದು ನಾ ಇಲ್ಲೇ, ಅಷ್ಟು ಹಾಕ್ರಿ. ಆಮೇಲೆ ಅರ್ಧ ಚಮಚ ಮೆಂತ್ಯ ಹಾಕ್ರಿ. ಕೊನೆಗೆ ಒಂದು ಚಮಚ ಜೀರಿಗೆ ಹಾಕ್ರಿ. ಒಂದು ಪೂರಾ ಚಮಚ ಜೀರಿಗೆಯನ್ನು ನೀವಿಲ್ಲಿ ಹಾಕಬೇಕಾಗ್ತದೆ. ಇಷ್ಟೆಲ್ಲನೂ ಜೋಡಿಸಿಟ್ಕೊಂಡು ಇದನ್ನು ಒಂದು ದೊಡ್ಡ ಬುಟ್ಟಿ ಒಳಗೆ ಹಾಕ್ಕೊಂಡು ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. 2ರಿಂದ 3 ಸಲ ವಾಶ್ ಮಾಡಿಕೊಂಡು ಹಿಂಗೆ ವಾಶ್ ಮಾಡ್ಕೊಳ್ಳೋದ್ರಿಂದ ಇದ್ರೊಳಗೆ ಏನೇ ಎಕ್ಸ್ಟ್ರಾ ಕಸ ಗಿಸ ಇತ್ತಂದ್ರೆ ಎಲ್ಲನೂ ಹೋಗ್ತದ್ರಿ. ಆಮೇಲೆ ಇದು ಮುಳುಗುವಷ್ಟು, ಅಂದರೆ ನೀವು ಎಷ್ಟು ಇವೆಲ್ಲ ತೊಗೊಂಡಿರ್ತೀರಲ್ಲ ಅಕ್ಕಿ ಬ್ಯಾಳೆ, ಇವೆಲ್ಲ ಮುಳುಗುವಷ್ಟು ನೀರು ಹಾಕಿ ಮುಚ್ಚಿ ಇಟ್ಬಿಡ್ರಿ. ಹಿಂಗೆ ಮುಚ್ಚಿಟ್ಟಿದ್ದು 6 ತಾಸು ಆದಮೇಲೆ ಹಿಂಗಾಗಿರ್ತಾವೆ ಇವು ನೆನೆಸಿಟ್ಟಿದ್ದನ್ನು. ಇವನ್ನ ಮಿಕ್ಸಿಗೆ ಹಾಕ್ಕೋಬೇಕ್ರಿ. ಮಿಕ್ಸಿ ಒಳಗೆ ಸಣ್ಣಂಗೆ ಆಗೋ ಹಂಗೆ ಇವನ್ನು ನೀವು ರುಬ್ಕೋಬೇಕಾಗ್ತದ. ಇದಕ್ಕಿಲ್ಲಿ ಉಪ್ಪು ಅದು ಏನೂ ಹಾಕಂಗಿಲ್ಲ. ಏನನ್ನ ನೆನೆಸಿಟ್ಟಿರ್ತಿರಲ್ಲ ಅದಷ್ಟನ್ನು ಮಾತ್ರ ಮಿಕ್ಸಿ ಒಳಗೆ ಹಾಕಬೇಕು. ಆದ್ರೆ ಒಂದು ನೆನ್ಪಿಟ್ಕೊರಿ, ಹಿಟ್ಟು ಭಾಳ ಸಣ್ಣ ಆಗಬೇಕು, ಭಾಳ ನುಣ್ಣಗಾಗ್ಬೇಕ್ರಿ. ನಾ ಇಲ್ಲೇ ತೋರಿಸ್ಲಿಕತ್ತೀನಲ್ರಿ, ಇಷ್ಟು ನುಣ್ಣಗಾದ್ರೆ ಸಾಕು. ಮಧ್ಯೆ ಮಧ್ಯೆ ಜೀರಿಗೆ ಉಳಿದ್ರೆ ನಡೀತದೆ, ಅದೇನು ಪ್ರಾಬ್ಲಮ್ ಇಲ್ಲ. ಇದಾದಮೇಲೆ ಇಡೀ ರಾತ್ರಿ ಹಿಟ್ಟನ್ನು ನೆನೆಸಿಡಬೇಕು. ಮರುದಿನ ಮುಂಜಾನೆ ಹಿಟ್ಟು ಹಿಂಗೆ ಉಬ್ಬಿ ಬಂದಿರ್ತದೆ, ಹಿಂಗೆ ಒದಗಿ ಬಂದಿರ್ತದೆ. ಇದನ್ನು ಎಲ್ಲ ನೀಟಾಗಿ ಕಲಸಿಬಿಟ್ಟು ಇದಕ್ಕೆ ನಿಮಗೆ ಎಷ್ಟು ಬೇಕಲ್ಲ ಅಷ್ಟು ರುಚಿಗೆ ತಕ್ಕಂಗೆ ಉಪ್ಪು, ಒಂಚೂರು ಒಂದು ಗಿರ್ದ ಚಮಚ ಅಂದರೆ 1/4 ಸ್ಪೂನಷ್ಟು ಸಕ್ಕರೆ ಹಾಕಿ ಚಂದಂಗೆ ಕಲಿಸಿಟ್ಕೋಬೇಕ್ರಿ. ನೀಟಾಗಿ ಕಲಿಸಿಟ್ಕೋಬೇಕ್ರಿ. ಈಗ ಹಿಂಗೆ ಕಲಿಸಿಟ್ಕೊಂಡ್ಮೇಲೆ ಇದಕ್ಕೆ ನಿಮಗೆ ಬೇಕಾದಂಥ ತರಕಾರಿಗಳು ನಾ ಇಲ್ಲಿ ತೊಗೊಂಡೀನಿ ಟೊಮೆಟೊ, ಕ್ಯಾರೆಟ್ ತುರಿ, ಕೊತ್ತಂಬರಿ, ಆಮೇಲೆ ಮೆಣಸಿನ್ಕಾಯಿ ನಿಮ್ಮ ಖಾರಕ್ಕೆ ಅನುಗುಣವಾಗಿ, ಸಣ್ಣಗೆ ಹೆಚ್ಚಿದ ಉಳ್ಳಾಗಡ್ಡಿ, ಇಷ್ಟೆಲ್ಲವನ್ನು ತಗೊಂಡು ಆ ಏನು ಕಲಸಿಟ್ಟಿರ್ತೀರಲ್ಲ ಉಪ್ಪು ಹಾಕಿ ಆ ಹಿಟ್ಟಿಗೆ ಹಾಕ್ಕೋಬೇಕ್ರಿ. ಇದಕ್ಕೆ ನೀವು ಇನ್ನೂ ಆ್ಯಡ್ ಮಾಡ್ಕೋಬೋದು, ಬೀಟ್ರೂಟ್ ತುರಿ ಹಾಕ್ಕೋಬೋದು, ಕರಿಬೇವು ಹಾಕ್ಕೋಬೋದು. ಮೆಣಸು ಮಾತ್ರ ಸಣ್ಣ ಹುಡುಗರು ತಿನ್ಲಿಕ್ಕತ್ರ ಸ್ವಲ್ಪ ಹಾಕ್ರಿ, ದೊಡ್ಡವ್ರು ತಿನ್ಲಿಕ್ಕತ್ರ ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಂಡ್ರೆ ನಡೀತದೆ. ಹೆಚ್ಚಿಟ್ಟಿದ್ದ ಎಲ್ಲ ತರಕಾರಿಗಳನ್ನು ಹಿಟ್ಟಿಗೆ ಹಾಕಿ ಚಂದಂಗೆ ಕಲಸ್ಕೋಬೇಕ್ರಿ ಇದನ್ನು.
ಉಳ್ಳಾಗಡ್ಡಿ ಮಾತ್ರ ಭಾಳ ಸಣ್ಣಗೆ ಹೆಚ್ಚಬೇಕ್ರಿ, ಇದರಿಂದ ರುಚಿ ಬರ್ತದೆ. ನೀವು ತೀರಾ ದೊಡ್ಡ ದೊಡ್ಡ ದಪ್ಪ ಹೆಚ್ಚಿದ್ರೆ ರುಚಿ ಬರಂಗಿಲ್ಲ. ಈಗ ಇವೆಲ್ಲ ಹಾಕಿ ಕಲಸಿದ ಮೇಲೆ ಹಿಟ್ಟು ಹಿಂಗೆ ಬರ್ತದ್ರಿ. ಹಿಂಗೆ ಬಂದಮೇಲೆ ಪಡ್ಡಿನ ಮಣಿ ಇರ್ತದಲ್ರಿ, ಪಡ್ಡಿನ ಮಣಿಯನ್ನು ಗ್ಯಾಸ್ ಮೇಲಿಟ್ಟು ಎಣ್ಣೆ ಬೇಕಾದ್ರೆ ಎಣ್ಣೆ, ಇಲ್ಲ ನೀವು ತುಪ್ಪ ಯೂಸ್ ಮಾಡ್ತಿದ್ರೆ ತುಪ್ಪವನ್ನು ಸ್ವಲ್ಪ ಸ್ವಲ್ಪ ಹಾಕಿ ಹಂಚನ್ನು ಕಾಯ್ಲಿಕ್ಕೆ ಇಡ್ಬೇಕ್ರಿ. ಸಣ್ಣ ಹುಡುಗರಿಗೆ ಮಾಡೋದಾದ್ರೆ ತುಪ್ಪನ ಬಳಸ್ರಿ, ದೊಡ್ಡವ್ರಿಗೆ ಮಾಡೋದಾದ್ರೆ ಮಾತ್ರ ಎಣ್ಣೆನ ಬಳಸ್ರಿ. ಯಾಕಂದ್ರೆ ತುಪ್ಪ ಹಾಕಿದ ಪಡ್ಡನ್ನು ಎಷ್ಟು ತಿಂದರೂ ಏನೂ ತ್ರಾಸಾಗಂಗಿಲ್ಲ. ಇದಾದಮೇಲೆ ಕಲಿಸಿ ಇಟ್ಕೊಂಡಿದ್ದಂಥ ಹಿಟ್ಟನ್ನು ಪಡ್ಡಿನ ಮನೆಯೊಳಗೆ ಒಂದೊಂದು ಚಮಚ ಹಾಕ್ರಿ. ಯಾವಾಗಲೂ ಏನು ನೆನ್ಪಿಡ್ಬೇಕಂದ್ರೆ ಪಡ್ಡಿನ ಮನೆಯೊಳಗೆ ಪಡ್ಡಿನ ಹಿಟ್ಟನ್ನು ಪೂರ್ತಿಯಾಗಿ ತುಂಬಿಸ್ಬಾರ್ದ್ರಿ, ಒಂಚೂರು ಜಾಗ ಖಾಲಿ ಬಿಡಬೇಕು. ಯಾಕಂದ್ರೆ ಅದು ಬೆಂದ ಮೇಲೆ ಉಬ್ಬುತ್ತದಲ್ರಿ, ಆ ಉಬ್ಬಿದ ಮೇಲೆ ಅದು ಅಷ್ಟು ಕವರ್ ಆಗ್ತದೆ. ಹಿಂಗೆ ಒಂದೊಂದು ಚಮಚ ಎಲ್ಲ ಪಡ್ಡಿನ ಮಣಿ ಹಾಕಿ ಮೇಲೆ ನಿಮ್ಗೆ ಬೇಕಾತಂದ್ರೆ ಒಂದು ಸ್ವಲ್ಪ ತುಪ್ಪ ಹಾಕಬಹುದು, ಹಾಕಲಿಲ್ಲ ಅಂದರೂ ನಡೀತದೆ. ಹಿಂಗೆಲ್ಲನೂ ಹಾಕಿ ನೀಟಾಗಿ ಮೇಲೆ ಲಿಡ್ ಕ್ಲೋಸ್ ಮಾಡಿ ಬೇಯಲಿಕ್ಕೆ ಬಿಡಬೇಕ್ರಿ. ಮೇಲೆ ಲಿಡ್ ಮುಚ್ಚಿದ ಮೇಲೆ ಒಂದು 2ರಿಂದ 3 ನಿಮಿಷ ಸಿಮ್ ಒಳಗೆ ಸಣ್ಣ ಉರಿ ಒಳಗೆ ಬೇಯಿಸ್ಬೇಕು. ಅಂದ್ರೆ ಒಳಗೆ ಹಿಟ್ಟು ಹಿಟ್ಟು ಉಳಿಯಂಗಿಲ್ಲ. ಒಳಗೆ ಹಿಟ್ಟು ಹಿಟ್ಟು ಉಳಿತಂದ್ರೆ ಆಮೇಲೆ ಹೊಟ್ಟೆಗೆ ತ್ರಾಸ ಆಗ್ತದೆ. ಅದಕ್ಕೆ ಸಾಧ್ಯ ಆದಷ್ಟು ಚೆಕ್ ಮಾಡಿ ನೋಡಿರಿ ಪಡ್ಡು ಪೂರ ಬೆಂದವಿಲ್ಲೋ. ಆಮೇಲೆ ಮ್ಯಾಲಿನ ಲಿಡ್ ತೆಗೆದು ಈಗ ಉಲ್ಟಾ ಮಾಡಿರಿ ಅವನ್ನ. ಅಂದ್ರೆ ಒಂದು ಸೈಡ್ ಬೆಂದಿರ್ತಾವಲ್ಲ, ಇನ್ನೊಂದು ಸೈಡ್ ಫ್ಲಿಪ್ ಮಾಡಿರಿ ಅವನ್ನ. ಹಿಂಗೆ ಫ್ಲಿಪ್ ಮಾಡಿದ್ಮೇಲೂ ಮೊದ್ಲಿಗೆ ಹೆಂಗೆ 2ರಿಂದ 3 ನಿಮಿಷ ಬೇಯಿಸಿ ಈ ಕಲರ್ ಬರೋ ಹಂಗೆ ಬೇಯಿಸಿರ್ತೀರಲ್ಲ, ಇದನ್ನು ಸೇಮ್ ಹಾಗೆ ಬೇಯಿಸ್ರಿ. ಇಲ್ಲ ಅಂದ್ರೆ ನೀವು ಜೋರು ಇಟ್ಟು ಗ್ಯಾಸನ್ನು ಜೋರಿಟ್ಟು ಬೇಯಿಸಿದ್ರಿ ಅಂದ್ರೆ ಬರೀ ಮ್ಯಾಲೆ ಕಲರ್ ಬರ್ತದೆ, ಅದರ ಒಳಗೆ ಹಿಟ್ಟು ಬೆಂದಿರಂಗಿಲ್ಲ. ಅದಕ್ಕೆ ಸಿಮ್ ಒಳಗನ ಉರಿ ಒಳಗನ ಬೇಯಿಸ್ಬೇಕ್ರಿ ಇದನ್ನು. ಈ ಎರಡೂ ಕಡೆ ಪಡ್ಡು ಬೆಂದವ ಹಿಂಗೆ ಕಾಣಿಸ್ಬೇಕ್ರಿ. ಹಿಂಗೆ ಕಾಣಿಸ್ತಂದ್ರೆ ಪಡ್ಡು ಬೆಂದವಂತ ಅರ್ಥ. ಈಗ ಇವನ್ನೆಲ್ಲ ಒಂದು ಬುಟ್ಟಿಗೆ ತಕ್ಕೋರಿ. ತುಪ್ಪ ಅಥವಾ ಎಣ್ಣೆಯನ್ನು ನಿಮಗೆ ಎಷ್ಟು ಬೇಕೋ ನೀವು ಹೆಂಗೆ ತಿಂತೀರೋ ಹಂಗೆ ಹಾಕ್ಕೋಬೋದು. ಅದನ್ನು ನೀವು ಮಾಡಿಫಿಕೇಷನ್ ಮಾಡ್ಕೊಳ್ಬಹುದು. ಆದ್ರೆ ಬೇಯಿಸೋದು ಮಾತ್ರ ನೀಟಾಗಿ ಬೇಯಿಸ್ಬೇಕು. ನೀವು ಸಣ್ಣ ಹುಡುಗರಿಗೆ ಹಸಿ ಬಿಸಿ ಕೊಟ್ರೆ ತ್ರಾಸಾಗ್ತದೆ ಹೊಟ್ಟಿಗೆ. ಇದಕ್ಕೆ ಕೆಂಪು ಚಟ್ನಿ ಬೆಸ್ಟ್ ಕಾಂಬಿನೇಷನ್. ನೀವು ಸಣ್ಣ ಹುಡುಗರಿಗೆ ಕೊಡೋರಿದ್ರೆ ತುಪ್ಪ ಹಾಕಿ ಕೊಟ್ಟರೆ ಸಾಕು, ದೊಡ್ಡವ್ರು ತಿನ್ನೋದಿದ್ರೆ ಕೆಂಪು ಚಟ್ನಿ ಬೆಸ್ಟ್ ಕಾಂಬಿನೇಷನ್ ರೀ. ಇಂಥ ಪ್ರೋಟೀನ್ ಭರಿತ ಎಲ್ಲ ಮಿಕ್ಸ್ಡ್ ಬ್ಯಾಳಿಗಳು, ಮಿಕ್ಸ್ಡ್ ದಾಲ್ ಪಡ್ಡನ್ನು ಒಮ್ಮೆ ಮಾಡ್ಕೊಂಡು ತಿನ್ನಿರಿ. ಹೆಂಗಿತ್ತಂಥೇಳಿ ಕಮೆಂಟ್ ಮಾಡೋದನ್ನು ಮರಿಬ್ಯಾಡ್ರಿ.